Hi hello friends, welcome welcome back to my YouTube channel Dreamer Supporter. Friends, ನಾವಿವತ್ತು ನೋಡೋಣ P S I ಹುದ್ದೆಗೆ ಸಂಬಂಧಪಟ್ಟಂತೆ ನಾನ್ನೂರ ಎರಡು ಪೋಸ್ಟ್ಗಳಿಗೆ ಯಾರೆಲ್ಲ ವಿದ್ಯಾರ್ಥಿಗಳು ಮತ್ತು ಆಕಾಂಕ್ಷಿತರು police civil police constable inspector P S I ಹುದ್ದೆಗೆ ನೇಮಕಾತಿಗೆ ಸಂಬಂಧಿಸಿದಂತೆ ಇವತ್ತು ಲಿಖಿತ ಪರೀಕ್ಷೆಗೆ ಅರ್ಹತೆ ಪಡೆದ ಮತ್ತು ಅರ್ಹತೆ ಪಡೆಯದ ಎಲ್ಲ ಅಭ್ಯರ್ಥಿಗಳಿಗೂ ಇಂದು ಅವರವರ ಫೋನಿಗೆ ಮೆಸೇಜ್ ಕೂಡ ಬಂದಿರುತ್ತೆ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಕೊಳ್ಬೋದು ಮೆಸೇಜ್ ಏನಂತ ಬಂದಿದೆ, ಏನೆಲ್ಲ ಬಂದಿದೆ ಮತ್ತು ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ. ಫಿಸಿಕಲ್ಗೆ ಸೆಲೆಕ್ಟ್ ಆಗಿಬಿಟ್ಟು ಅವರು ಏನಾದರೂ ಗೈರು ಹಾಜರ ಆಗಿದ್ದರೆ ಅವ್ರಿಗೂ ಮೆಸೇಜ್ ಬಂದಿದೆ, ಏನು ಅವ್ರೂ ಮೆಸೇಜ್ ಬಂದಿರೋ ಅವರು ಎಕ್ಸಾಮ್ ಬರೀತಾರಾ ಏನು ಅಂತೇಳಿ ನಾನು ನಿಮ್ಗೆ ಇಲ್ಲಿ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದೇ ರೀತಿಯಾಗಿ ಯಾರಿಗೆಲ್ಲ ಮೆಸೇಜ್ ಬಂದಿದೆ, ಯಾರಿಗೆಲ್ಲ ಮೆಸೇಜ್ ಬಂದಿಲ್ಲ, ಅಪ್ಲಿಕೇಶನ್ ಹಾಕಿದವ್ರಿಗೆ ಕೂಡ ಎಲ್ಲರಿಗೂ ಮೆಸೇಜ್ ಬಂದಿದೆ ಅಂತ ಕೂಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಇಲ್ಲಿ ನಾವು ನೋಡೋಣ ರಿಜೆಕ್ಟ್ ರಿಜೆಕ್ಟ್ ಆಗಿರೋ ವಿದ್ಯಾರ್ಥಿಗಳು ಹಾಗೆ ರಿಜೆಕ್ಟ್ ಆಗದೇ ಇರತಕ್ಕಂಥ ವಿದ್ಯಾರ್ಥಿಗಳು ಯಾರೆಲ್ಲ ಎಕ್ಸಾಮ್ಗೆ ಕ್ವಾಲಿಫೈ ಆಗಿದ್ದೀರಾ ಹಾಗೆ ಯಾರೆಲ್ಲ ಎಕ್ಸಾಮ್ಗೆ ಕ್ವಾಲಿಫೈ ಆಗಿಲ್ಲ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಿರೋ ವಿದ್ಯಾರ್ಥಿಗಳು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ಲೈಕನ್ನು ಆಲ್ ಇಟ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ನೋಟಿಫಿಕೇಷನ್ಗಳ ವೀಡಿಯೋವನ್ನು ಮೊದಲನೇದಾಗಿ ಪಡಿಬೋದು. ಬನ್ನಿ ಇಲ್ಲಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಇಲ್ಲಿ ನೋಡ್ಬೋದು, ಡಿಯರ್ ಅಪ್ಲಿಕೆಂಟ್, you ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಬಂದಿರುತ್ತೆ. You have successfully qualified in the eligible test E T and physical test exams and you are eligible for the written examination of P S I civil ನಾನ್ನೂರ ಎರಡು. ಇಲ್ಲಿ ನೀವು ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳು ಕ್ವಾಲಿಫೈ ಸಕ್ಸಸ್ಫುಲಿ ಕ್ವಾಲಿಫೈ ಆಗಿರ್ತೀರಾ ಎಲಿಜಿಬಲ್ ಟೆಸ್ಟ್ ಮತ್ತು ಫಿಸಿಕಲ್ ಟೆಸ್ಟ್ಗಳಲ್ಲಿ ಎಲ್ಲದರಲ್ಲೂ ನೀವು ಪಾಸಾಗಿರೋ ವಿದ್ಯಾರ್ಥಿಗಳು ನಿಮಗೆ ಎಕ್ಸಾಮ್ಗೆ ಅಟೆಂಡ್ ಮಾಡೋಕ್ಕಂತ ನೀವು ಕ್ವಾಲಿಫೈ ಆಗಿದ್ದೀರಾ ನಾನ್ನೂರ ಎರಡು ಪೋಸ್ಟ್ಗೆ ಸಿವಿಲ್ ಪಿ ಎಸ್ ಐ ಅಂತೇಳಿ ಅವರು ನಿಮಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವು ಇಲ್ಲಿ ನೋಡ್ಬೋದು, for you enquiry visit A D P G recruitment of Bengaluru and communicate ಅಂತೇಳಿ ಕೂಡ ಇಲ್ಲಿ ಅವರ ವೆಬ್ಸೈಟನ್ನು ಇಲ್ಲಿ ಅವರು ಕೂಡ ಪ್ರಕಟ ಮಾಡಿದ್ದಾರೆ. ಇದು ವಿತಿನ್ ತ್ರೀ ಡೇಸ್ನಲ್ಲಿ ನೀವು ಇಲ್ಲಿ ವೆಬ್ಸೈಟಿಗೆ ಹೋಗಿ ನಿಮ್ಮ ಎಕ್ಸಾಮ್ಸ್ಗೆ ಇಲ್ಲಿ ಎಲಿಜಿಬಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಮ ಎಕ್ಸಾಮ್ ಹಾಲ್ ಟಿಕೆಟ್ ಅಥವಾ ಇನ್ನಿತರೆ ಯಾವುದೇ ರೀತಿಯಾದಂತಹ ನೀವು ಇಲ್ಲಿ ನೋಡ್ಕೊಳ್ಬೋದು. ಅದೇ ರೀತಿಯಾಗಿ ಇನ್ಫಾರ್ಮೇಷನ್ ಬೇಕಾದರೆ ಕೂಡ ಆ ವೆಬ್ಸೈಟ್ಗೆ ಭೇಟಿ ಆಗ್ಬೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಂತೂ ನೀವು ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳು ಎಲಿಜಿಬಲ್ ಟೆಸ್ಟಿನಲ್ಲಿ ಪಾಸ್ ಆಗಿಲ್ಲ. ಅದೇ ರೀತಿಯಾಗಿ ನೀವು ಇಲ್ಲಿ ನೋಡ್ಬೋದು ಇ ಟಿ ಮತ್ತು ಫಿಸಿಕಲ್ ಟೆಸ್ಟ್ಗೆ ಗೈರು ಹಾಗೂ ಉಳಿದ ಅಭ್ಯರ್ಥಿಗಳು ಇ ಟಿ ಮತ್ತು ಫಿಸಿಕಲ್ ಟೆಸ್ಟ್ಗೆ ಗೈರು ಹಾಜರಿ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕ್ವಾಲಿಫೈ ಆಗದೇ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಲಿಖಿತ ಪರೀಕ್ಷೆಗೆ ಅರ್ಹರಾಗಿರೋದಿಲ್ಲ. ನೀವಿಲ್ಲಿ ನೋಡ್ಬೋದು. ಫಸ್ಟ್ನೇದಾಗಿ Dear applicants, you were absent for a eligible test physical test. ಅಂದರೆ ಇವರು ಎಲಿಜಿಬಲ್ ಟೆಸ್ಟ್ ಅಂದರೆ ಫಿಸಿಕಲ್ ಟೆಸ್ಟ್ಗೆ ಇವರು ಹೋಗಿರಲ್ಲ, ಅಲ್ಲಿ ಆಬ್ಸೆಂಟ್ ಆಗಿರ್ತಾರೆ. ಆದ್ದರಿಂದ ಇವರಿಗೆ ಎಲಿಜಿಬಲ್ ಆಗಿರೋದಿಲ್ಲ ಎಕ್ಸಾಮಿಗೆ ಅಂತ ಕೂಡ ಅವ್ರ ಮೊಬೈಲಿಗೂ ಕೂಡ ಇಲ್ಲಿ ಅವರಿಗೆ ಮೆಸೇಜ್ ಕೂಡ ಬಂದಿರುತ್ತೆ ಫ್ರೆಂಡ್ಸ್. ಅದೇ ರೀತಿಯಾಗಿ ನೆಕ್ಸ್ಟ್ ಕೂಡ ಇಲ್ಲಿ ನೀವು ನೋಡ್ಬೋದು, ಯಾರೆಲ್ಲ ರಿಜೆಕ್ಟ್ ಆಗಿದ್ದಾರೆ, ನೀವು ಎಕ್ಸಾಮ್ಸ್ಗೆ ಹೋಗಿಲ್ಲ, ಫಿಸಿಕಲ್ಸ್ ಎಕ್ಸಾಮ್ಸ್ಗೆ ಹೋಗಿಲ್ಲ, ಅವರಿಗೆಲ್ಲ ಯಾರೆಲ್ಲ ವಿದ್ಯಾರ್ಥಿಗಳು ಪೂರ್ತಿಯಾಗಿ ಇದರಿಂದ ಕ್ವಾಲಿಫೈ ಆಗದೇ ಇರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಮೆಸೇಜ್ ಕೂಡ ಹಾಕಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, dear applicant, we regret to inform you that you did not qualify the eligible test for physical test. ಅಂದರೆ ಎಲಿಜಿಬಲ್ ಟೆಸ್ಟ್ಗೂ ಅವ್ರು ಬಂದಿಲ್ಲ, ಕ್ವಾಲಿಫೈ ಆಗಿಲ್ಲ. ಅದು ಸೆಕೆಂಡ್ ಒಂದು ಎಲಿಜಿಬಲ್ ಟೆಸ್ಟ್ಗೆ ಬಂದುಬಿಟ್ಟು ಅದಾದಮೇಲೆ ಯಾರು ಕ್ವಾಲಿಫೈ ಆಗಿಲ್ಲ ಅವರಿಗೆ ಅದು. ಇಲ್ಲಿ ನೀವು ಎಲಿಜಿಬಲ್ ಟೆಸ್ಟ್ಗೂ ಕ್ವಾಲಿಫೈ ಆಗಿಲ್ಲ, ನೀವು ಅದೇ ರೀತಿಯಾಗಿ ಎಕ್ಸಾಮ್ ಟೆಸ್ಟ್ಗೂ ಇಲ್ಲಿ ನೀವು ಕ್ವಾಲಿಫೈ ಆಗಲ್ಲ ಅಂತೇಳಿ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಚೆನ್ನಾಗಿ ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಹೀಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ಲೈಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾರೆಲ್ಲ ವಿದ್ಯಾರ್ಥಿಗಳು ಪಿ ಎಸ್ ಐ ಆಕಾಂಕ್ಷಿತರು, ಯಾರೆಲ್ಲ ಎಕ್ಸಾಮ್ಸ್ ಬರೀತಿದ್ದೀರಾ ಅವರಿಗೆಲ್ಲ all the best for my channel, all the best ನಮ್ಮ ಕಡೆಯಿಂದ. ಚೆನ್ನಾಗಿ ಎಕ್ಸಾಮ್ ಮಾಡಿ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. Okay friends, thank you, thank you so much.